ಅಂದರೆ ಇದು ಅದೇ ಹಳೆ ಮನೆ ಇದು.
ಹ್ಞೂ ಹ್ಞೂ
ಏನಿಲ್ಲ ಅಣ್ಣ, ಹಂಗೆ ಸುಮ್ಮನೆ ನೋಡುವಂಗ ಸಾರ್ ಮನೆ ನೋಡುವಂತ ಬಂದ.
ಯಾರ ಮನೆ ಇದು?
ವಜ್ರಮುನಿ.
ಹ್ಞೂ ಬಾ ಹೆಂಗೆ ರಿವ್ಯೂ ಕೊಟ್ಕೊಂಡು
ಎಲ್ಲಿಗೆ ಬಾ, ಏನು ಕೊಟ್ಕೊ ಬರ್ತೀಯ ಅಲ್ಲಿ?
ಹೇಳು. ವಜ್ರಮುನಿ ಮನೆ ನೋಡಿದ್ದೀರಾ ನೀವು?
ಎಲ್ಲಾರು ಎಲ್ಲರೂ ನೋಡವ್ರೆ, ನಾವೇನು ತೋರ್ಸೋದು ಅವ್ರಿಗೆ.
ನೋಡಿ.
ನೋಡೋದ್ರಲ್ಲಿ ಬಾತ್ಕೋಳಿ, ಪಾರಿವಾಳ ಎಲ್ಲ ಮೇಲೆ ಮೇಲೆ ಪಾರಿವಾಳ ದರ್ಶನ್ ಥರ ಇವ್ರು ನೋಡಿ.
ಹ್ಞೂ ಹ್ಞೂ
ಇಲ್ಲಿ ನೋಡಲ್ಲಿ ಬಿಳಿ ಪಾರಿವಾಳ ಎಲ್ಲ ಇದೆ.
ಹ್ಞೂ ಒಳಗಡೆ
ವಜ್ರಮುನಿ ಸರ್ದು ಹಳೆ ಬಜಾಜ್ ಸ್ಕೂಟ್ರು.
ಯಾವುದು ಇದಾ? ಚೇತಕ್ಕು ವಜ್ರಮುನಿ ಅವ್ರದ್ದು ಹಳೇ ಗಾಡಿ.
ಫುಲ್ಲು ಪ್ಲಾಟ್ ಇದು.
ಓಹ್, ನಾಯಿ ಐತೆ
ಅಣ್ಣ ಒಳಗಡೆ ಹೋಗ್ಬೋದಾ? ಹಿಂಗೆ ತೋಟ ನೋಡ್ಬೋದಾ? ಹಾಂ, ಅದಕ್ಕೆ ಕೇಳ ನಾನು. ಹ್ಞೂ
ಹಂಗೆ ಹೋಗೋಣ.
ಹುಂಜಾಗಳು, ಕೋಳಿ, ನಾಟಿ ಕೋಳಿ, ಹುಂಜ.
ನಾಟಿ ಕೋಳಿ.
ಹಾಂ,
ಹ್ಞೂ ವಜ್ರಮುನಿ ಅವ್ರದ್ದು ಇದು ಹಳೇ ಗಾಡಿ ನೋಡಿ.
ಹುಂಜ, ಫಾರ್ಮ್ ಹೌಸು,
ಹಾಂ, ಎಲ್ಲ ಕುರಿ ಮೇಕೆ ಎಲ್ಲ ಇಲ್ಲೇ ಇದೆ.
ಕುರಿ ಮೇಕೆ ಎಲ್ಲ ಇದೆ. ಹತ್ತಿ ಮರ, ಮಾವಿನ ಮರ, ತೆಂಗಿನ ಮರ ನೋಡು. ದರ್ಶನ್ ತೋಟಕ್ಕಿಂತ ಚೆನ್ನಾಗಿದೆ ಅದು.
ಹಾಂ,
ತೆಂಗಿನ ಗಿಡಗಳು ಇವರೇ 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 ತೆಂಗಿನ ಗಿಡ ಪಾಟಲ್ಲಿ ಹಾಕಿ ಬೆಳೆಸಿ ಮಾಡೋದು ಇದು. ಹೆಂಗಿದೆ
ಸೂಪರ್
ಎಲ್ಲ ಫುಲ್. ವಜ್ರೇಶ್ವರಿ ನ ವಜ್ರಗಿರಿ ನರ್ಸರಿ ಅಂತ ಇದ್ರ ಹೆಸರು.
ವಜ್ರಗಿರಿ ನರ್ಸರಿ.
ಹ್ಞೂ
ನೋಡ್ರೆ ನಮ್ಮ ವಜ್ರಮುನಿ ಅವ್ರದ್ದು ಹೆಂಗೈತೆ ತೋಟ. ಹೋ ಹೋ ಹೋ, ಇವಾಗಲೇ ಹಿಂಗೈತೆ ಅಂದರೆ ಇನ್ನು ಅವಾಗ ಇನ್ನು ಹಿಂಗಿರಬೇಕು.
ಆವಾಗ ಸುಮಾರು ಮಾಡಿದ್ದಾರೆ ನೋಡಿ, ಎಲ್ಲ ಕುಂಬಳ ಗಿಡ ಅಲ್ಲೆಲ್ಲ ದನಿನ ಕೊಟ್ಟಿಗೆ,
ಹ್ಞೂ ದನದ ಕೊಟ್ಟಿಗೆಗಳು. ಓಹೋ, ದನದ ಕೊಟ್ಟಿಗೆನೇ ಐತೆ, ದನ ದನನೇ ಇಲ್ವಲ್ಲ.
ದನ ಕೊಟ್ಟಿಗೆ, ದನ ಮೇಯಕ್ಕೆ ಹೋಗಿರ್ತಾವೆ, ರೋಡಲ್ಲೆಲ್ಲ ಮುನ್ಗಿರ್ತವೆ ಇವಾಗ.
ಹ್ಞೂ
ಹ್ಞೂ ಆ ಗೇಟ್ ತೆಗೆದ್ಬಿಟ್ಟು ಹಂಗೆ ಹೋದ್ರೆ ಆ ಕಡೆ ಇನ್ನೂ ಜಾಸ್ತಿ ಇದೆ. ಯಾವ ಹಳ್ಳಿಲಿ ಬೆಳೆದಾರ ಅದು ಕುಂಬಳಕಾಯಿ ನೋಡಿ ಹೆಂಗಿದೆ ಅದು ಕುಂಬಳ ಗಿಡ, ಎಲ್ಲ ಬರೀ ಕುಂಬಳ ಗಿಡ. ಯಾವ ಹಳ್ಳಿಲಿ ತಾನೇ ಬೆಳೆದಾರಪ್ಪ ಹಿಂಗೆ ನೋಡಿ. ಆ ಕಡೆ ಫುಲ್ಲು ಸೀಪೆ ಗಿಡ ಅವೆಲ್ಲ ಇದೆ.
ಇಲ್ಲೆಲ್ಲ ಬರೀ ಇದು
ಏನು?
ಇದೆಲ್ಲ ಕೊಟ್ಟಿಗೆ ಕುರಿದು ಮೇಕೆ
ಹ್ಞೂ
ಎಲ್ಲ ಮೇಕೆ ಕುರಿ. ಹಾಂ, ಇಲ್ಲಿದಾವೆ ಟಗರು.
ಮೇಕೆ ಮರಿಗಳು
ಇದರಲ್ಲಿಲ್ಲ ಅದು ಯಾವುದೋ ಪಿಕ್ಚರಲ್ಲಿ ಅದು ಟಗರು.
ಅದರಲ್ಲಿ ಯಾವ ಅದ ಇದು ಪಿಕ್ಚರಲ್ಲಿ ಐತೆ ಇದು
ಹ್ಞೂ
ಟಗರು ಸಿನಿಮಾ ಅಂದ್ರೆ ಆಯ್ತು ಅದಾ.
ಹ್ಞೂ
ಟಗ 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 ಟಗರ್ ಶಿವ ಕೆಣಕಿದ್ರೆ ಗುಮ್ಮದಕ್ಕೆ ಫೇಮಸ್ ಶಿವ.
ಅದೇ ಎಲ್ಲ ಅದಲ್ಲ, ಅಲ್ಲಿ ಅದ್ರ ಮಾತ್ರ ಅವಮಾನ ಏನೋ ಒಂದು ಅದರಲ್ಲೇ ಐತದು.
ಹ್ಞೂ
ಎಲ್ಲ ಐತೆ, ಇಲ್ಲ ಐತಾ ಇದೆಲ್ಲ
ಕಣ್ಣು ನೋಡ್ರಿ ಕಣ್ಣು. ಹಂಗೈತೆ ನೋಡಿ ಟಗರ. ಏನೋ ನೋಡ್ತಾರಲ್ಲ ಅಂತ ನೋಡ್ತಾ ಐತೆ
ಎಲ್ಲ ಗೇಟ್ ಅದೇ ತಗೋ ಹೋಗೋಣ ಅವನು.
ಅಲ್ಲಿ ಅಲ್ಲಿ ಅದು ಹೇಳಿದ್ದು.
ಎಲ್ಲ
ಆ ಕಡೆ ಹೋದರೆ ಸಿಟಿ, ಈ ಕಡೆ ಹೋದರೆ ಹಳ್ಳಿ, ಮಧ್ಯದಲ್ಲಿ ತೋಟ, ವಜ್ರಮುನಿ ತೋಟ.
ಪ್ರತಿಯೊಂದು ಗಿಡಗಳು ಅವೆ ಇಲ್ಲಿ, ಎಲ್ಲ ಥರದ ಗಿಡಗಳು.
ಹಾಂ ಹಾಂ
ಹ್ಞೂ ಎಲ್ಲಿ ಯಾವ ನರ್ಸರಿಲಿ ಬೆಳೆಸಿದಾರೆ ಇಲ್ಲಿ ಪ್ರತಿಯೊಂದು.
ಸಖತ್ತಾಗೈತೆ. ಹ್ಞೂ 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 ಹ್ಞೂ
ಬಾಯಲ್ಲಿ ನೋಡು, ಇಲ್ಲೆಲ್ಲ
ಹ್ಞೂ
ಇಲ್ಲೆಲ್ಲ ಕೆಲಸ ಬರಲ್ಲ ಈ ಕಡೆ. ಇಲ್ಲಿ ನೋಡಿ ಎಷ್ಟು ವೆರೈಟಿ ಗಿಡಗಳು.
ಹ್ಞೂ ಟಿನ್ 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 ಟಿನ್.
ಇವಾಗ ಜಸ್ಟ್ ಬೀಜ ಹಾಕಿ ಮಡಗಿರೋ ಪ್ಯಾಕೆಟ್ಗಳು.
ಹ್ಞೂ
ಹ್ಞೂ
ಎಲ್ಲ ಬೀಜ ಹಾಕಿಟ್ಟವ್ರೆ, ಇನ್ನು ಚಿಗುರಲ್ಲ, ಚಿಗುರುತ್ತೆ.
ಇವಾಗ ಬೀಜ ಹಾಕಿಕ್ಕಿರೋ ಮೋಟ್ರ್
ಓಹೋ ಹೋ ಹೋ, ನೋಡ್ರಿ ಮಿನಿ ಸ್ವಿಮ್ಮಿಂಗ್ ಪೂಲ್ ಹೆಂಗೈತೆ.
ಟ್ಯಾಂಕು ಸ್ವಿಮ್ಮಿಂಗ್ ಪೂಲ್ ಅಲ್ಲ ಕಣಲ್ಲ ಲೂಸು, ಅದು ಟ್ಯಾಂಕ್, ಅದು ವಾಟರ್ ಟ್ಯಾಂಕು.
ಹ್ಞೂ
ನೋಡೋದು ಸೀಮೆ ಬದನೆಕಾಯಿ ಝೂಮ್ ಹಾಕು,
ಸೀಮೆ ಬದನೆಕಾಯಿ ಮಾರ್ಕೆಟಲ್ಲಿ ನೋಡಿದ್ದೀರಾ, ಇನ್ನು ಇಲ್ಲಿ ತೋರಿಸ್ತೀನಿ, ಝೂಮ್ ಹಾಕ್ಬಿಡ್ತೀನಿ ನೋಡಿ.
ಹೆಂಗವೆ, ಎಷ್ಟು ಚೆನ್ನಾಗವೆ.
ಹ್ಞೂ
ಇನ್ನೂ ಇದೆ ಬಾ. ಯಾವ ತೋಟದಲ್ಲಿ ಬೆಳೆದಾರೆ ಇಂಥ ಬಾಳೆಹಣ್ಣು,
ಹ್ಞೂ
ಇಂಥ ಬಾಳೆಕಾಯಿ ಯಾವ ತೋಟದಲ್ಲಿ ಬೆಳೆದ್ರು, ಇಂಥ ಸೀತಾಫಲ.
ಸೀತಾಫಲ
ಹಾಂ,
ವಾ ವಾ ವಾ,
ಸೀತಾಫಲ ಒಂದೊಂದು ಹಣ್ಣು ಎಷ್ಟೆಷ್ಟು ದಪ್ಪ ನೋಡು. ಹಣ್ಣಾಗವ ಇವು?
ಇನ್ನೂ ಆಗಿಲ್ಲ.
ಹಣ್ಣಾಗಲಿಲ್ಲ ಇವು. ಎಷ್ಟೆಷ್ಟು ದಪ್ಪ ಅವೆ ಸೀತಾಫಲ ಇವು
ಹ್ಞೂ ಆ ಕಡೆ
ನೋಡೋದು. ಇದರಲ್ಲೇ ಅದು ವೀಳ್ಯದೆಲೆ ನೋಡು ಹೆಂಗೆ ಉಬ್ಬಿಸಿದೆ ಅದು.
ಎಲ್ಲದೆ?
ಪ್ರತಿಯೊಂದು ಐಟಮು ಇಲ್ಲಿ ಸಿಗ್ತವೆ. ವೀಳ್ಯದೆಲೆ ಕಣ ಇದು,
ಹ್ಞೂ
ಇದೆಲ್ಲ ವೀಳ್ಯದೆಲೆ ಇದು.
ಸ್ನೇಕ್ ರಾಣಿ ಗೀಕ್ ರಾಣಿ ಇಲ್ವಾ ಇಲ್ಲಿ?
ಹ್ಞೂ, ಎಲ್ಲ ಅವೇ.
ಎಲ್ಲ ಐತೆ.
ಹಾಂ ಹಾಂ,
ಓಹೋ, ವೀಳ್ಯದೆಲೆ ನೋಡ್ರಿ, ವೀಳ್ಯದೆಲೆ
ವೀಳ್ಯದೆಲೆ ಎಲ್ಲ ಸೇ ಎಲ್ಲ ರಾಣಿಗಳು ಅವೇ ಇಲ್ಲಿ.
ಎಲ್ಲ ವೀಳ್ಯದೆಲೆ ರಾಣಿಗಳಿದಾವಂತೆ. ಯಾವ ರಾಣಿನಾರ ಇರಲಿ, ಆದರೆ ಸ್ನೇಕ್ ರಾಣಿ ಇಲ್ಲದೆ ಇರೋಂಗೆ ನೋಡ್ರಿ.
ಈ ಕಡೆ ಹಂಗೆ ಹೋದ್ರೆ ಹಂಗೆ ಫುಲ್ ಫೀಲ್ಡು ಅದು.
ಏನು ಫೀಲ್ಡು?
ಈ ಕಡೆ ಅದು ಬೇಲಿ ಹಾಕ್ಬಿಟ್ಟವ್ರು, ಅದು ಆ ಕಡೆಯಿಂದ ಬರಬೇಕು. ಅಲ್ಲಿ ಬಂದರೆ ಅದು ಫೀಲ್ಡ್ ಫುಲ್ ಅವ್ರದ್ದೇ.
ಹ್ಞೂ
ಹಂಗಿದೆ ನೋಡಿ. ಕೆಲ್ಸಗಾರಿಗೆ ಎಂಥ ಬಾತ್ರೂಮು
ಹ್ಞೂ
ಹಂಗೆ ಮಾಡಿಕೊಟ್ಟವ್ರು. ಬೇಕಾದ್ರೆ ಕಿತ್ಕೊ ತಿನ್ನು ಒಂದೆರಡು ವೀಳ್ಯದೆಲೆ.
ಏನು ವೀಳ್ಯದೆಲೆ ಕಿತ್ಕೋ
ಆ ಉಗುರಲ್ಲಿ ಕೀಳ್ಬಾರ್ದು,
ಮತ್ತೆ.
ಎಲ್ಲ ಒಂಥರ ಅದು ಸಣ್ಣ ಸಣ್ಣ ಎಲೆ ತೆಗಿಬೇಕು.
ವೀಳ್ಯದೆಲೆನೇ, ಬಟ್ ಇದು ನಾಟಿ ಅಲ್ಲ ಇದು.
ವಿಳೆದೆಲೆನೇ ಆದರೆ ನಾಟಿ ಅಲ್ಲವಂತೆ. ಹ್ಞೂ,
ವೀಳ್ಯದೆಲೆ ನಾಟಿ ಅಲ್ಲ.
ಇದೇನು ವಿಳೆದೆಲೆನಾ?
ಹ್ಞೂ, ವೀಳ್ಯದೆಲೆನೇ ಇದು.
ಏ ಅಲ್ಲ ಬಿಡೋಣ,
ಏಯ್, ವೀಳ್ಯದೆಲೆ ಇದು,
ವಿಳೆದೆಲೆ
ವೀಳ್ಯದೆಲೆನೇ, ನಾಟಿ ಅಲ್ಲ ಇದು, ಫಾರಮ್ಮು.
ಯಾವುದೋ ಒಂದು.
ವೀಳ್ಯದೆಲೆ ಬೆಳೆಸ್ತಾ ಇನ್ನೇನು ಬೆಳೆಸಾರಲ್ಲಿ?
ಹ್ಞೂ
ಇದಿಡಿ ಗೊಂಚಲು.
ಮುಂಚೆ ಹಿಡಿದ್ನಲ್ಲ ಅವಾಗಲೇ.
ಹ್ಞೂ, ವೀಳ್ಯದೆಲೆ.
ಬಾಳೆಹಣ್ಣು, ಯಾವ್ದು ಬಾಳೆಹಣ್ಣು ಇದು?
ಯಾವುದು
ಇದು ಏಲಕ್ಕಿ ಬಾಳೆಹಣ್ಣ ಏನಿದು?
ಅದು? ಯಾವುದು ರಸಬಾಳೆಹಣ್ಣು.
ರಸಗುಲ್ಲ. ಹ್ಞೂ, ಪಾಟ್ ಕೊಡಿ ಅಂದರೆ ಯಾವ್ದಾದ್ರು ಕೊಡ್ತಾರ? ಇಲ್ಲ ಅಲ್ಲ, ಕಾಸು ಕೊಟ್ಟರೆ ಕೊಡ್ತಾರೆ.
ಹ್ಞೂ, ಕೊಡ್ತಾರೆ. ನೀನು
ಹ್ಞೂ
ಚೆನ್ನಾಗಿದೆ, ಆರಾಮಾಗಿ ಇರ್ಬೋದು, ನೋಡ್ಬೋದು ಆರಾಮಾಗಿ.
ಹ್ಞೂ ಹೋಗಿರೋ ಹಿಂಗೆ ಕಾಲದ ಮೋಟ್ರ್ ಸೆಟ್ ನೋಡ್ರಿ.
ಒಬ್ಬರಿನ ಕಾಲದ ಮಿಷಿನ್ ಮನೆ.
ಹ್ಞೂ, ಹೋಗಿರೋ ಹಿಂಗೆ ಕಾಲದ ಬಿಸಿ ಮನೆ. ಆ ಕಡೆ ಸೈಡ್ ಹಳ್ಳಿ ಕಡೆ ಎಲ್ಲ ಹೋಗ್ಬಿಟ್ಟೈತೆ, ಆದರೆ ಇಲ್ಲಿ ಇನ್ನೂ ಸೂಪರಾಗೈತೆ ನೋಡ್ರಿ. ಕೆಲಸಗಾರರು ಕೆಲಸ ಮಾಡ್ತಾವ್ರೆ. ಯಾವುದೋ ಮರ ಇತ್ತು ಅನ್ಸುತ್ತೆ, ಕಚಕ್ ಮಾಡಿಬಿಟ್ಟಾರೆ.
ತುಳಸಿ ಗಿಡ ನೋಡಿ.
ಇದ್ದಿದ್ರೆ ಒಳ್ಳೆ ಸೂಪರಾಗಿರ್ತಿತ್ತು.
ಹಾಂ, ತುಳಸಿ ಗಿಡ ನೋಡಿ ಚೆನ್ನಾಗಿ
ತುಳಸಿ ಗಿಡ ಕೊಡ್ತಾರ ಒಂದು
ಕೊಡ್ತಾರೆ. ತಗೊಂಡೋಗಿ ಎಲ್ಲಿ ಮಡಗ್ತೀವಿ?
ಪಾಟ ಬೆಳೆಸೋದು ಮನೆ ಹತ್ರ. ಹೂವು ನೋಡ್ರಿ, ಹೂವು.
ಪ್ರತಿಯೊಂದು ಗಿಡ ಎಲ್ಲ ಇದೆ ಇಲ್ಲಿ, ಇಂಥದ್ದು ಇಲ್ಲ ಅನ್ನೋ ಹಾಗಿಲ್ಲ.
ಏನು ಇದೆಲ್ಲ ಮಾರ್ತಾರ?
ಹ್ಞೂ,
ಓಹೋ, ಸಖತ್ತಾಗೈತೆ. ರಾಘವೇಂದ್ರ ಸ್ವಾಮಿಗಳು ಅವರಲ್ಲಿ ದೇವಸ್ಥಾನ ನೋಡ್ರಿ, ಮಿನಿ ದೇವಸ್ಥಾನ ಹೆಂಗೈತೆ. ರಾಘವೇಂದ್ರ ಸ್ವಾಮಿ ದರ್ಶನ ಆಯಿತು. ಗುರುವಾರ ಗುರು ರಾಘವೇಂದ್ರ ಸ್ವಾಮಿ ದರ್ಶನ. ಏನಿದು?
ಬಿಲ್ವಪತ್ರ.
ಬಿಲ್ವಪತ್ರೆ
ಹ್ಞೂ, ಸಕ್ಕತ್ತಾಗಿದೆ ನಾಟಿ ಬಿಲ್ಪತ್ರೆ.
ನಿಂಬೆಹಣ್ಣಿದ್ದಂಗೆ ಐತೆ.
ಹ್ಞೂ, ಎಲ್ಲ ಗಿಡಗಳವೆ ಇಲ್ಲಿ, ಒಂದು ಗಿಡ ಇಲ್ಲ ಅನ್ನೋಂಗಿಲ್ಲ.
ಯಾವ್ದಾದ್ರು ದೊಡ್ಡ ದೊಡ್ಡ ಪ್ರಾಣಿ, ಹುಲಿ, ಸಿಂಹ, ಕರಡಿ, ಚಿರತೆ ಇರಂಗಿದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಇದ್ರೊಳಗಡೆ ಏನು
ಅದ್ರ ಒಳಗಡೆ ಹಸು ಮನೆ ಅದು.
ಬಾ ಹೋಗೋಣ.
ಹೊರಗಡೆ ಹೋಗ್ಬೋದು.
ಓಹೋ, ಹಿಂಗೈತೆ ನೋಡ್ರಪ್ಪ ಇದು ಹಳೇ ಕಾಲದ ಮನೆಗಳು.
ಹಸು ಹಸು ಮನೆ,
ಲಲ್ಲಲ್ಲಲ್ಲ ಸಖತ್ತಾಗೈತೆ.
ಹಸು ಕೋಳಿ.
ಓಹೋಹೋ, ಮೊಲನೂ ಐತಲ್ರಿ. ಮೊಲ ನೋಡೇ ಇಲ್ಲ. ಎಂಥ ಮೊಲದ ಮರಿ ಇದು ಗುರುವೇ. ಆಹಾ, ಎಂಥ ಲುಕ್, ಹುಚ್ಚೆ ಹೊಯ್ಕೊಬಿಡ್ತೈತಲ್ಲೋ. ಮೊಲನ ಇಲಿನ ಇದು?
ಮೊಲ ಕಣ, ಇಲಿ ಅಂದ ಮರಿ ಇದು. ಮೊಲಕ್ ತಾನೇ ಕ್ಯಾರೆಟ್ ಹಾಕೋದು, ಇಲಿ ಕ್ಯಾರೆಟ್ ಹಾಕ್ತಾರ?
ರಾಬಿಟ್, ಏ ರಾಬಿಟ್, ತಿನ್ನು ತಿನ್ನು ತಿನ್ನು, ಆರಾಮ್. ಒಬ್ಬನೇ ಇದೆಯಾ?
ಬಾ
ಬಾ ಒಳಗಡೆ.
ಒಳಗಡೆ ಏನೋ ಐತಿ ಅಲ್ಲಿ, ಒಳಗಡೆ ಕತ್ಲೆ.
ಕತ್ಲಿದ್ದು ಚೆನ್ನಾಗಿ ಕಾಣಿಸ್ತದೆ. ಏನಾರು ಐತಾ?
ಏನು ನೋಡುವ ನಾನು ಅಂದ್ಬಿಟ್ಟೆ ಮತ್ತೆ.
ಹಾಂ ಹಾಂ,
ಇದು ದನಿನ ಮನೆ,
ಓಹೋ ಹೋ. ಹ್ಞೂ
ಇದೆಲ್ಲ ದನಿನ ಮನೆ ಇದು.
ಹ್ಞೂ
ಏನು
ದನಗಳೆಲ್ಲ ಬೇಟೆಗಿಳಿದವೆ, ಅಂದರೆ ಮೇಯೋಕೆ ಹೋಗವೆ.
ಹ್ಞೂ,
ಇಲ್ಲಿ ದನ ಇಲ್ಲ ಸದ್ಯಕ್ಕೆ, ನಾವೇ ಓಡಾಡ್ತಾ ಇದ್ದೀವಿ. ಆಹಾ,
ಅದೆಲ್ಲ ಕುರಿ ಮನೆ ಅದು.
ಇದೆಲ್ಲ ಮೇಕೆ ಕುರಿ ಎರಡು. ಮೇಯಕ್ಕೆ ಹುಲ್ಲೇನೋ ಕಟ್ಟವ್ರೆ, ಆದರೆ ಹಸುಗಳೇ ಇಲ್ಲ ಇಲ್ಲಿ. ಹಸ ಇಲ್ಲ ಅಲ್ಲ, ಅವೇ ಬರ್ತವೆ ಸಾಯಂಕಾಲ. ಎಂಥ ಮ್ಯಾಟ್ ಹಿಂಗಿರಬೇಕು. ಟನ್ ಟಡನ್ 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 ಟಡನ್. ಮೊಲ ಒಂದೇ ಒಂದೈತೆ ಪಾಪ. ಆಮೇಲೆ ಇನ್ನೇನೈತೆ? ಏನಾರ ಇರಲಿ, ಯಾವ ಬಿದ್ದುಬಿಟ್ರೆ ಭಯ. ಆಹಾ, ಭಾರಿ ಒಳ ನೋಡ್ರಿ.
ಮೊಲ ಒಂದೇ ಒಂದಲ್ಲ, ಮೊಲ ಅವೇ ಅಲ್ಲಿ
ಹ್ಞೂ ಹ್ಞೂ ಎಲ್ಲಿ?
ಒಳಗಡೆ. ಅಲ್ಲಿ ಗೇಟ್ ಹಾಕೋರು ಒಳಗೆ ಹೋಗಂಗಿಲ್ಲ.
ಹೋ ಹೋ ಹೋ, ಪಾರಿವಾಳ ಪಾರಿವಾಳ. ಓಹೋ ಹೋ, ಏನು ನೋಡ್ತಿದೀಯ ಶಿಷ್ಯ? ಇಲ್ಲ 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 ಇಲ್ಲ.
ಇಲ್ಲಿ ಕೂತೈತೆ, ಅದು ಝೂಮ್ ಹಾಕ್ಬಿಡ್ತೀನಿ. ಹ್ಞೂ ಆಹಾ, ಇವಾಗ ಕಾಣಿಸದೆ ನಟ ಭಯಂಕರ. ನಟ ಭಯಂಕರ ಅಂದರೆ ಬಸ್. ಯಾವ ಬಸ್ಸು? Vajramani bus.
ಇಲ್ಲ, ಕ್ಯಾಮ್ರಾ ಇಲ್ಲ ಅಂತ ನೋಡಿ, ಯಾಕಿಲ್ಲ ಅಲ್ಲಿ ಕ್ಯಾಮ್ರಾಗಳು?
ಒಳಗಡೆ ಹೋಗಿದ್ರೆ ಫುಲ್ ವಿಡಿಯೋ ಹಿಡಿತಿದ್ದೆ, ಆದರೆ ಏನು ಮಾಡೋದು, ಒಳಗಡೆ ಎಂಟ್ರಿ ಇಲ್ಲ. ಇಷ್ಟೇ ನೋಡ್ಕೊಳ್ರಿ. ಇನ್ನು ಮನೆ ನೋಡ್ರಿ, ಅದು ರೋಡ್ ಅಲ್ಲಿಂದ ಎಂಟ್ರಿ ಒಳ
ಗೇಟ್ ಹತ್ರಕ್ಕೆ ಹೋಗು. ವಜ್ರಪ್ಪ ಮತ್ತು ವರದಮ್ಮ ನಿಲಯ, ಅಂಜನಾಪುರ, ಬೆಂಗಳೂರು ಸಿಕ್ಸ್ಟಿ ಟು.
ನೋಡ್ರಿ,
ಸದ್ಯಕ್ಕೆ ಯಾರೂ ಇಲ್ಲ.
ಎಲ್ಲ ಅಳಸಾಗೈತೆ, ಸದ್ಯಕ್ಕೆ ಯಾರಿಲ್ಲ ಇಲ್ಲಿ.
ಚಿಕ್ಕ ಮಗ ಒಬ್ರು ಇದ್ದಾರೆ, ಗೇಟ್ ಲಾಕ್ ಆಗಿದೆ.
ಟಣನ್ ಟಣನ್ ಟಣನ್.
ಒಂದೆರಡು ಗಾಡಿ, ಎರಡು ಗಾಡಿ ಇದೆ ಅಷ್ಟೇ.
ಓಹೋ, ನೋಡ್ರಿ, ಇದು ಫುಲ್ಲು ಗೇಟಿಂದ ಹಿಂಗೆ ಒಳಗಡೆ ಹಿಂಗೆ. ಹ್ಞೂ
Y six double zero sixty two. ಇದು ನಮ್ಮ ದೊಡ್ಡಕಸಂದ್ರವರೆಗೂ ಇದೇ ನಂಬರ್ ಸಿಕ್ಸ್ಟಿ ಟೂನೇ.
ಸಿಕ್ಸ್ಟಿ ಟೂ. ಹ್ಞೂ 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 ಹ್ಞೂ. ಏನು ಶಿಷ್ಯ, ಎಲ್ಲ ಪ್ರಾಣಿಗಳ ಜೊತೆ ನೀನು ಇದೆಯಾ? ಅರೆ ಇಸ್ಕೆ ಏನು ನೋಡ್ತಾ ಇದೆಯಾ ಕಚ್ಬಿಡೋ ಥರ? ಹ್ಞೂ ಟಡನ್ ಟಡನ್ ಟಡನ್. ಇಲ್ಲಿಂದ ಬಂದರೆ ಬೈಕ್ ನಮ್ಮದು, ಅದೇ ಬಿಟ್ಬಿಟ್ರೆ. <laughs> ವಿ ವಜ್ರಮಣಿ ಚಲನಚಿತ್ರ ನಟ ತರ್ಟಿ ಫೈವ್. ಏನು ತರ್ಟಿ ಫೈವ್? Vajragiri nursery, Anjanapura.
ಇದು ಅವ್ರ Nursery ಮತ್ತು ಹಳೆ ಮನೆ ಅಷ್ಟೇ ಇದು. ಅದು ಬಿಟ್ಟರೆ ಮನೆ ಅವ್ರದ್ದು ಬೇರೆ ಕಡೆ ಇದೆ ಇನ್ನು.
ಹ್ಞೂ ನರ್ಸರಿ ಇದು. ಹ್ಞೂ ಇದು ಹಳೆ ಮನೆ ಇದು.
ಹ್ಞೂ
ಆಗ
ಹಳೆ ಮನೆ ಅಂದರೆ ಅವ್ರ ಅಪ್ಪಾರ್ದು, ವಜ್ರಪ್ಪಂದು ಇದು.
ಇದು ಅವ್ರ ಅಪ್ಪಂದಂತೆ, ವಜ್ರಪ್ಪಂದು.
ವಜ್ರಪ್ಪ ಅವ್ರ ಅಪ್ಪನ ಅವ್ರ ಅಣ್ಣನ ನನಗೂ ಸರಿಯಾಗಿ ಗೊತ್ತಿಲ್ಲ.
ನಮಗೂ ಸರಿಯಾಗಿ ಗೊತ್ತಿಲ್ಲ, ಆದರೂ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಕಾಣಿಸ್ತು, ಅದಕ್ಕೆ ವಿಡಿಯೋ ಹಿಡ್ಕೊಂಡು ಹಾಕ್ತಾಯಿದ್ದೀನಿ.